ಕರ್ನಾಟಕ ಸವಿತಾ ಜನಜಾಗೃತಿ ವೇದಿಕೆ ವತಿಯಿಂದ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಿಸಲಾಯಿತು. ಬೆಂಗಳೂರಿನ ಜೆಪಿ ನಗರದ 8ನೇ ಹಂತದ ಕೊತ್ತನೂರು ಮುಖ್ಯ ರಸ್ತೆಯಲ್ಲಿ ಅದ್ಧೂರಿಯಾಗಿ ಜಯಂತಿಯನ್ನು ಆಚರಿಸಲಾಗಿದೆ. ಕರ್ನಾಟಕ ಸವಿತಾ ಜನಜಾಗೃತಿ ವೇದಿಕೆ ಎರಡನೇ ಬಾರಿ ಈ ರೀತಿಯಲ್ಲಿ ಅದ್ಧೂರಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಸವಿತಾ ಮಹರ್ಷಿ ಜಯಂತ್ಯೋತ್ಸವದ ಹಿನ್ನೆಲೆ ಕೊತ್ತನೂರು ದಿಣ್ಣೆಯಿಂದ ಕಲಾಕ್ಷೇತ್ರದವರೆಗೆ 300ಕ್ಕೂ ಅಧಿಕ ಮಂದಿ ಬೈಕ್ ರ್ಯಾಲಿಯನ್ನು ನಡೆಸಿದರು. ಸವಿತಾ ಮಹರ್ಷಿ ಜಯಂತ್ಯೋತ್ಸವದ ಹಿನ್ನೆಲೆ ಕರ್ನಾಟಕದ ಸವಿತಾ ಜನಜಾಗೃತಿ ವೇದಿಕೆಯಿಂದ ಅನ್ನದಾಸೋಹ ಕಾರ್ಯಕ್ರಮ ಕೂಡ ನಡೆದಿದ್ದು, ನೂರಾರು ಜನ ಭಾಗಿಯಾಗಿದ್ದರು.
ನಮ್ಮ ಸಂಘ ಕರ್ನಾಟಕ ಸವಿತಾ ಜನಜಾಗೃತಿ ವೇದಿಕೆಯಿಂದ ಎರಡನೇ ವರ್ಷ ಅದ್ಧೂರಿಯಾಗಿ ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಆಚರಣೆಯಲ್ಲಿ ಈ ದಿನ ಚಂಡಿಮೇಳ, ಕಳಶ ಮತ್ತು ಸುವರ್ಣ ರಥೋತ್ಸವ ಮತ್ತು ಬೈಕ್ ರ್ಯಾಲಿ ನಮ್ಮ ಎಲ್ಲ ಪದಾಧಿಕಾರಿಗಳಿಂದ ನಡೆಸ್ತಾ ಇದ್ದೀವಿ. ಇದು.